Hi friends, welcome back to my YouTube channel. ಇವತ್ತು ನಾಗರ ಪಂಚಮಿ ಇರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಸೊ ಎದ್ದು ಮುಖ ತಕ್ಕೊಂಡು ದೇವ್ರಿಗೆ ಕೈ ಮುಗಿದು ನಾನು ರಂಗೋಲಿ ಹಾಕಿದ್ರಾಯ್ತು ಅಂತ ಹೋಗ್ತಾಯಿದ್ದೆ. ನಮ್ಮ ಮಮ್ಮಿ ಪೂಜೆಗೆ ಎಲ್ಲ ರೆಡಿ ಮಾಡಿ ಮಾಡ್ಕೊಂಡಿದ್ರು. ಇನ್ನೇನು ಸ್ನಾನ ಮಾಡಿ ಪೂಜೆ ಮಾಡೋದಷ್ಟೇ ಇತ್ತು. ಹೊರಗಡೆ ರಂಗೋಲಿ ಅದು ಹಾಕಿ ಬರೋಣ ಅಂತ ನಮ್ಮ ಮಮ್ಮಿ ಹೊರಗೆಲ್ಲ ಕ್ಲೀನ್ ಮಾಡಿದ್ರು. ರಂಗೋಲಿ ಹಾಕೋಣ ಅಂತ ಹೋಗ್ತಾಯಿದ್ದೆ. ನಮ್ಮ ಮಮ್ಮಿ ನಾನಿನ್ನೂ ಕ್ಲೀನ್ ಮಾಡತ್ತೀನಿ, ಅಷ್ಟೊತ್ತಿಗೆ ಚಹಾ ಕುಡಿದ್ ಬಾ ಅಂತ ಹೇಳಿ ಕಳಿಸಿದ್ರು. ಟೀ ಕುಡಿಯೋಣ ಅಂತ ಬಿಸಿ ಮಾಡ್ಕೊತಾ ಇದ್ದೆ. ಹಾಗೆ ಸುಮ್ಮನೆ ಇನ್ನೂ ಕ್ಲೀನ್ ಮಾಡ್ತಾನೇ ಇದ್ದರು. ಸೊ ಅಷ್ಟೊತ್ತಿಗೆ ಟೀ ಕುಡಿಯೋಣ ಅಂತ ಟೀ ಕುಡಿತಾ ಇದ್ದೆ. ಟೀ ಕುಡಿದು ರಂಗೋಲಿ ಹಾಕಿದ್ರಾಯ್ತು ಅಂತ ಹೋಗ್ತಾ ಇದ್ದೆ. ಇದು ನನ್ನ ಪ್ರೀತಿಯ ಫೋಟೋ. ರಂಗೋಲಿ ಎಲ್ಲ ಹಾಕಿದೆ. ನಾಗರ ಪಂಚಮಿ ಎಲ್ಲ, ಅದಕ್ಕೆ ನಾಗಪ್ಪನ ಬಿಡಿಸಿದ್ರಾಯ್ತು ಅಂತ ನಾಗಪ್ಪನ ಬಿಡಿಸಿ ರಂಗೋಲಿ ಎಲ್ಲ ಹಾಕಿ ಕಸ ಹೊಡೆದು ನೆಲ ಒರೆಸಿ ನಮ್ಮ ಮಮ್ಮಿ ಪೂಜೆ ಮಾಡ್ತೇನೆ ಅಂದರು. ಸೊ ಅವರಿಗೆ ಹೆಲ್ಪ್ ಮಾಡಿ ಮಾಡಿದೆ. ಮಳೆ ಬರ್ತಾನೇ ಇತ್ತು ಫುಲ್ ದಾವಣಗೆರೆಯಲ್ಲಿ. ಹಾಗೆ ಸುಮ್ಮನೆ ಮಳೆ ನೋಡ್ತಾ ನಿಂತ್ಕೊಂಡು ನಮ್ಮ ಮಮ್ಮಿ ಸ್ನಾನ ಮಾಡ್ಬಾ ಅಂತ ಹೇಳಿ ಕರಿತಾ ಇದ್ರು. ಸ್ನಾನ ಮಾಡಿದ್ರಾಯಿತು ಅಂತ ಸ್ನಾನಕ್ಕೆ ಹೋಗ್ತಾ ಇದ್ದೆ. ಇದು ನಮ್ಮ ಪುಟ್ಟ ಮನೆ. ನಮ್ಮ ಮಮ್ಮಿ, ನಮ್ಮ ತಮ್ಮ, ನಾನು ಅಷ್ಟೇ ಇರೋದು. ನಮ್ಮ ಮಮ್ಮಿ, ನಾನು, ನಮ್ಮ ತಮ್ಮ ಹೋದರೆ ನಮ್ಮ ಮಮ್ಮಿ ಒಬ್ಬರೇ ಇರ್ತಾರೆ ಈ ಮನೆಯಲ್ಲಿ. ಅವರ ಕೆಲ್ಸಕ್ಕೆ ಹೋಗಿ ಬಂದು ಅವರೊಬ್ಬರೇ ಇರೋದು. ಸೊ ಇಷ್ಟೇ ನಮ್ಮದು ಸಣ್ಣ ಮನೆ, ಅದು ಬಾಡಿಗೆದು. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಡ್ರೆಸ್ ಹಾಕೊಂಡು ರೆಡಿ ಆಗೋಣ ಅಂತ ರೆಡಿ ಆಗ್ತಾ ಇದ್ದೆ. ಇವತ್ತು ನಂಗೆ ಹಬ್ಬ ಡ್ರೆಸ್ ಇದೆ. ಸೊ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋದ್ರಾಯ್ತು ಅಂತ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ನಮ್ಮ ತಮ್ಮ ಬರ್ತಾನೆ ಅಂತ ಸೊ ವೇಟ್ ಮಾಡ್ತಾ ಇದ್ದೆ. ಹಾಗೆ ಇಬ್ಬರು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಿದ್ವಿ.
ದಾವಣಗೆರೆಯಲ್ಲಿ ಬೆಳಗ್ಗೆಯಿಂದ ಫುಲ್ ಮಳೆ ಹಿಡ್ಕೊಂಡಿತ್ತು.
ಹೋಗ್ತಾ ಇದ್ವಿ ರೋಡಲ್ಲಿ.
ಮತ್ತು ನಮ್ಮ ತಮ್ಮ ನಾನು.
ಸೊ ದೇವಸ್ಥಾನದಲ್ಲಿ ಪೂಜೆ ಮಾಡಿಕೊಂಡು ಅಲ್ಲಿ ಹಾಗೆ ದೇವಸ್ಥಾನದಲ್ಲಿ ಒಂದೇ ದೇವಸ್ಥಾನದಲ್ಲಿ ಗಣೇಶನ ದೇವಸ್ಥಾನ ಮತ್ತು ಆಂಜನೇಯ ದೇವಸ್ಥಾನ, ನಾಗಪ್ಪನ ದೇವಸ್ಥಾನ ಕೂಡ ಇತ್ತು. ಸೊ ಪೂಜೆ ಎಲ್ಲ ಮಾಡಿ ಎಡೆ ಎಲ್ಲ ಹಿಡಿದು
ಸೊ ಮನೆಗೆ ಹೋಗೋ ಹೋಗ್ತಾ ಇದ್ವಿ.
ಗಣೇಶನ ದೇವಸ್ಥಾನಕ್ಕೆ ಹೋಗಿದ್ದೆ, ನಾಗಪ್ಪನ ದೇವಸ್ಥಾನಕ್ಕೆ ಹೋಗೋಣ ಅಂತ
ದೇವಸ್ಥಾನದಲ್ಲಂತೂ ಫುಲ್ ರಶ್ ಅಂದರೆ ರಶ್ ಇತ್ತು.
ಹೋಗೋಣ ಅಂದ್ಕೊಂಡು ಪೂಜೆ ಎಲ್ಲ ಮಾಡ್ತಾಯಿದ್ದೆ.
ಅಂತೂ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ಸೊ ಮನೆಯಿಂದ ನಮ್ಮ ದೊಡ್ಡಮ್ಮರ ಮನೆಗೆ ಹೋದ್ರಾಯ್ತು ಅಂತ ಅನ್
ಹೋದ್ರಾಯ್ತು ಅಂದ್ಕೊಂಡು ಹೋದೆ. ನಮ್ಮ ಅಕ್ಕ ಆವಾಗ ಎದ್ದು ತಿಂಡಿ ತಿಂತಾಯಿದ್ಲು. ಸೊ ನಮ್ಮ ಅಕ್ಕನ ಪಾಪು ಇದು.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.